ಯತ್ನಾಳ್ಗೆ A S Patil Nadahalli ಸವಾಲ್ ಹಾಕಿದ್ದಾರೆ. ಯತ್ನಾಳ್ ನಿಜವಾದ ಹುಲಿಯಾಗಿದ್ರೆ ರಾಜೀನಾಮೆ ನೀಡ್ಲಿ, ಬಿಜೆಪಿ ಚಿಹ್ನೆ ಅಡಿ ಗೆದ್ದ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ, ರಾಜೀನಾಮೆ ನೀಡಿ ನಾಳೆಯೇ ಚುನಾವಣೆಗೆ ರೆಡಿ ಆಗ್ಲಿ, ನಾವು ಸಾಮಾನ್ಯ ಬಿಜೆಪಿ ಕಾರ್ಯಕರ್ತನ ಗೆಲ್ಲಿಸ್ತೇವೆ. ಇದು ಬೆಂಗಳೂರಿನಲ್ಲಿ ಯತ್ನಾಳ್ಗೆ ನಡಹಳ್ಳಿ ಹಾಕಿರುವಂತಹ ಸವಾಲ್. ಕೆಎಸ್ ನಡಹಳ್ಳಿ ಅವರು ಯತ್ನಾಳ್ ವಿರುದ್ಧವಾಗಿ ಗುಡುಗಿದ್ರು, ನೆನ್ನೆಯೂ ಕೂಡ ಮಾತನಾಡಿದ್ರು. ಸಾಕಷ್ಟು ಹುಲಿಗಳಿವೆ, ಒರಿಜಿನಲ್ ಹುಲಿಗಳು ಬೇಕಾದಷ್ಟಿವೆ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ರು. ಈಗ ಯತ್ನಾಳ್ ನಿಜವಾದ ಹುಲಿನೇ ಆಗಿದ್ರೆ ರಾಜೀನಾಮೆ ನೀಡ್ಲಿ, ಬಿಜೆಪಿ ಚಿಹ್ನೆ ಅಡಿ ಅವರು ಗೆದ್ದಿದ್ದಲ್ವಾ, ಗೆದ್ದ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡ್ಲಿ ಅಂತ ಸವಾಲ್ ಹಾಕಿದ್ದಾರೆ.
ಇವತ್ತೇನು ಸನ್ಮಾನ್ಯ ಬಸನಗೌಡರು ಪದೇ ಪದೇ ನಾನು ಹಿಂದೂ ಹುಲಿ, ನಾನು ಉತ್ತರ ಕರ್ನಾಟಕದ ಹುಲಿ ಅಂತಾರಲ್ಲ, ಅದಕ್ಕೆ ನೀವು ನಿಜವಾಗ್ಲೂ ಗ್ರೌಂಡಲ್ಲಿ ಹುಲಿ ಆಗಬೇಕಾಗಿದ್ರೆ ನೀವೇನು ಬಿಜೆಪಿ ಚಿಹ್ನೆಯಿಂದ ಗೆದ್ದಿದ್ರಲ್ಲ, ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ನಾಳೆ ಚುನಾವಣೆಗೆ ನೀವು ನಿಲ್ಲೋದಕ್ಕೆ ತಯಾರಾಗಿ. ನಿಮ್ಮ ವಿರುದ್ಧ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸಿ ಪಕ್ಷ ಮತ್ತು ನಾವೆಲ್ಲರೂ ಸೇರಿ ಗೆಲ್ಲಿಸುವಂತ ಕೆಲಸ ಮಾಡ್ತೇವೆ. ಈ ಸವಾಲನ್ನ ಸನ್ಮಾನ್ಯ ಬಸನಗೌಡರು ಸ್ವೀಕಾರ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ ತಮ್ಮ ಮುಖಾಂತರ. ಯಾಕೆ ಹೇಳಿದೆ ಅಂತಂದ್ರೆ, ಈ ವ್ಯಕ್ತಿ ಅಂತ ಸುಳ್ಳುಗಾರ ಬಹುಶಃ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವ್ಯಕ್ತಿಯಷ್ಟು ದ್ವೇಷ ಕಾರುವಂಥ ವ್ಯಕ್ತಿ ಎಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ನಿನ್ನೆ ಇವರು ಕರ್ನಾಟಕ ರಾಜಕಾರಣದ ಶಿಶುಪಾಲ ಅಂತ ಬಳಸಿರ್ತಕ್ಕಂಥದ್ದು ನಾನು. ಕಾರಣ ಏನು ಅಂದ್ರೆ, ಶ್ರೀಕೃಷ್ಣನನ್ನ ಇದೇ ರೀತಿ ತಮ್ಗೆ ಗೊತ್ತಿದೆ ಇತಿಹಾಸ ಏನು ಅಂತಂದ್ರೆ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಅದೇ ರೀತಿ ಈ ವ್ಯಕ್ತಿ ಮಾಡ್ತಾ ಇರ್ತಕ್ಕಂಥದ್ದು ಸುಳ್ಳು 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 ಸುದ್ದಿಗಳನ್ನ ಹರಡಿಸ್ತಕ್ಕಂಥದ್ದು. ನಾನೊಂದು ಮಾತು ಹೇಳ್ತೇನೆ, ಬಹುಶಃ ಆ ವ್ಯಕ್ತಿಗೆ ಏನಾದರೂ ಕೂಡ ಆತ್ಮಸಾಕ್ಷಿ ಅನ್ನೋದಿದ್ರೆ ಆ ವ್ಯಕ್ತಿ ಏನ್ ಮಾಡಬೇಕು ಅಂದ್ರೆ, ಈಗ ಬಹುಶಃ ಬಹಿರಂಗವಾಗಿ ಯಡಿಯೂರಪ್ಪನವ್ರಿಗೆ ಕ್ಷಮಾಪಣೆ ಕೇಳೋದ್ರ ಮುಖಾಂತರ ತನ್ನ ಆತ್ಮಶುದ್ಧಿ ಮಾಡ್ಕೋಬೇಕು ಅಂತಕ್ಕಂಥ ಸಲಹೆಯನ್ನು ಈ ಸಂದರ್ಭದಲ್ಲಿ ಕೇಳಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಸನ್ಮಾನ್ಯ ಬಸನಗೌಡರು ಪದೇ ಪದೇ ನಾನು ಹಿಂದೂ ಹುಲಿ.